ಅಸ್ಪೃಶ್ಯತೆ ತೊಡೆದು ಹಾಕಬೇಕು ಎನ್ನುವ ಕೂಗಿನ ನಡುವೆ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಇದು ಇನ್ನೂ ಜೀವಂತವಾಗಿದೆ. ಹೌದು, ಮೈಸೂರು ಜಿಲ್ಲೆಯ ಉದ್ದೂರಿ ಗ್ರಾಮ ಪಂಚಾಯಿತಿಗೆ ಹೋದರೆ ಅವರು ಮನೆಗೆ ವಾಪಸ್ ಬಂದ ನಂತರ ಸ್ನಾನ ಮಾಡುವುದು ಕಡ್ಡಾಯವಾಗಿದೆ ಅಂತ ಹೇಳಲಾಗ್ತಿದೆ. ಉದ್ದೂರಿನ ಗ್ರಾಮ ಪಂಚಾಯಿತಿ ದಲಿತ ಕಾಲೋನಿಯಲ್ಲಿ ಇದ್ದಿದ್ರಿಂದ ಯಾರೇ ಸಹ ಪಂಚಾಯಿತಿಯ ಒಳಗೆ ಹೋಗಿ ಬಂದರೆ ಮನೆಗೆ ಬಂದ ತಕ್ಷಣ ಸ್ನಾನ ಮಾಡಿ ಮಡೆ ಬಟ್ಟೆಯನ್ನು ತೊಟ್ಟು ಉಳಿದ ಕಾರ್ಯ ಮಾಡ್ತಾರಂತೆ. ಇದು ಸುಮಾರು ವರ್ಷದಿಂದ ನಡೆದುಕೊಂಡು ಬಂದಿದೆ. ಇಪ್ಪತ್ನಾಲ್ಕು ಸದಸ್ಯರ ಬಲ ಹೊಂದಿರುವ ಪಂಚಾಯಿತಿಯಲ್ಲಿ ಓರ್ವರು ಮಾತ್ರ ಪರಿಶಿಷ್ಟ ಜಾತಿಗೆ ಸೇರಿದವರು. ಉಳಿದ ಇಪ್ಪತ್ತ್ಮೂರು ಸದಸ್ಯರೆಲ್ಲರೂ ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿದ್ದಾರೆ. ಸಾಮಾನ್ಯ ವರ್ಗಕ್ಕೆ ನಿಗದಿಯಾದ ಕ್ಷೇತ್ರದಲ್ಲಿಯೂ ಪರಿಶಿಷ್ಟ ಪಂಗಡದವರೇ ಸ್ಪರ್ಧಿಸಿ ಸದಸ್ಯರಾಗಿದ್ದಾರೆ. ವಿಪರ್ಯಾಸ ಅಂದರೆ ಪಂಚಾಯಿತಿ ಸಭೆಗೆ ಹಾಜರಾದರೆ ಸಾಕು, ಪರಿಶಿಷ್ಟ ಪಂಗಡದ ಪಂಚಾಯಿತಿ ಸದಸ್ಯರು ಸಹ ಮನೆಗೆ ಹೋದ ಕೂಡಲೇ ಮಡಿಸ್ನಾನ ಮಾಡ್ತಾರಂತೆ. ಆದರೆ ಈ ಎಲ್ಲ ಆಚರಣೆಗಳು ಅವರವರ ಮನೆಗೆ ಸೀಮಿತವಾಗಿದ್ದರಿಂದ ಇದುವರೆಗೂ ಯಾವುದೇ ದೂರು ದಾಖಲಾಗಿಲ್ಲ.